ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಕಿರಿಕ್ ಚಾನಲ್ಗೆ ಸುಸ್ವಾಗತ. ಯಾರು ನನ್ನ ಚಾನಲ್ನನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮೇಲಿನ ಬೆಲ್ ಐಕ್ ಬಟನನ್ನು ಕ್ಲಿಕ್ ಮಾಡಿ. ಇವತ್ತಿನ ಒಂದು ವಿಡಿಯೋದಲ್ಲಿ ನಮ್ಮ ಅಣ್ಣನ ಬರ್ತಡೇ ಇವತ್ತು. ಹಾಗೆ ಅವ ಒಂದು ಗೇಮ್ ಆಡಿಸ್ತಾನೆ ನಮಗೆ ಎಲ್ಲ ಎಲ್ಲರಿಗೂ ಫ್ಯಾಮಿಲಿ. ಅದರ ಒಂದು ವ್ಲಾಗ್ ನಿಮಗೆ ಯೂಟ್ಯೂಬಲ್ಲಿ ಹಾಕ್ತೇನೆ, ಎಲ್ಲರೂ ನೋಡಿ ಸಬ್ಸ್ಕ್ರೈಬ್ ಮಾಡಿ.
I am Pranita. Hi friend. I am Pranita. I am Pranita.
ನೀ ಬತ್ತಲ್ಲ ಇಲ್ಲಿ ಸುವನ್ ಇಲ್ಲಿ ಬಾ. ಇಲ್ಲ ಇಲ್ಲ ಅದು ಅನಿಕ್ಷಾ ಸಪ್ನ. ಹಲೋ.
ಚಾರ್ಜ್ ಸಿಕ್ಸ್
ಅಲ್ಲ, ಚಾರ್ಜ್ ಇತ್ತ ಹಾಕು.
Sixth standard ನಿಂಗೆ ಬಾ ಸೆವೆಂತ್.
Normal.
Hi.
Hello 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 hello.
ಮಾಡುವ.
ಇವ ಮುಖ ಎಲ್ಲ ಹಿಡಿತಾನೆ, ನೀ ಒಂದು ಸ್ಟ್ಯಾಂಡರ್ಡ್ ಮಾಡ.
ಎಲ್ಲ ಬತ್ರಲ್ಲ. ನನ್ನ ಹುಟ್ಟುಹಬ್ಬದ ಹುಟ್ಟುಹಬ್ಬದಂದು. ಹಲೋ ಹಲೋ, ಎಲ್ಲರಿಗೂ ಸ್ವಾಗತ. ನನ್ನ ಹುಟ್ಟುಹಬ್ಬದಂದು ಹರಸಿ ಹಾರೈಸಿದ ತಮ್ಮೆಲ್ಲರಿಗೂ ಧನ್ಯವಾದಗಳು. ಹಾಗೆ game number one, coins with birds. ಇದಾಗುದು ಯಾಕಂದ್ರೆ
ಹಾಗೆ ಇಲ್ಲಿ ನಾನು ಕಿರಿಕ್ ಚಾನಲ್ ಇದ್ದೇನೆ.
ಎಲ್ಲರೂ ಬರ್ಸನ್ನು ಹಿಂಗೆ ಇಟ್ಕೊಂಡು ಇಬ್ಬರು ಪಾರ್ಟಿಸಿಪೇಟ್ ಮಾಡೋದು. ನಿಮಗೆ ಇದನ್ನಿತ್ತಲ್ಲ ಹೀಗೆ ಮಾಡಿ ಇದನ್ನು ನಿಕ್ಕೋ ಎತ್ತಿ ಈಚೆ- ಅಲ್ಲ, ಹೀಗಿತ್ತಲ್ಲ, ಇದನ್ನ ಹೀಗೆ ಉಲ್ಟಾ ಹಾಕುದು. ಯಾರು ಒಂದ್ರಲ್ಲಿ ಫಾಸ್ಟ್ ಮಾಡ್ತಾರೋ ಅವರು. ಏ ಅಲ್ಲ, ಯಾವ ತರ ಇರುತ್ತೋ ಅದನ್ನು ಉಲ್ಟಾ ಹಾಕ್ಬೇಕು ಅಷ್ಟೇ.
ಹಾ, ನಿಮಗೆ ಬರ್ತಡೇ ಏನು ಅನಿಸ್ತಿದೆ? ಬರ್ತಡೇ ಏನು ಅನಿಸ್ತಿದೆ?
ಟೀಮ್ ಮಾಡುವ ಪ್ರೈಸ್ ಇತ್ತಲ್ಲ, ಪ್ರೈಸ್.
ಇಲ್ಲ ಅಂದ್ರೆ ಎಲ್ಲರಿಗೆ ಎರಡು ಎರಡು ಇಡುವ. ಹಾ, ಎರಡು ಎರಡು ಇಡುವ.
ಹಾ ಮಾತಾಡಿ.
ಹಾ, ಮಕ್ಕಳ ಏ ಈ ಮಕ್ಕಳಿಗೆಲ್ಲ ಇಲ್ಲಿ ಈ ಮಕ್ಕಳಿಗೆಲ್ಲ ಹತ್ತ
ಮಕ್ಕಳಿದೆ ಇಲ್ಲಿ ಫಸ್ಟ್. ಹಾ, ಇವ್ರಿಗೆ ಆಗುದಿಲ್ಲಲ್ಲ, ನೆಕ್ಸ್ಟ್ ಬೇರೆ ಗೇಮ್ ಮಾಡುವ.
ಬೇರೆ ಗೇಮ್ ಮಾಡ ನಿಮ್ಗೆ.
ನೀವು ಈಚೆ ಬನ್ನಿ, ನೀವಿಬ್ರು ಸೈಡ್ ಹಂಗೆ. ನೀವು
One, two, three, four, five members ಬನ್ನಿ.
ಹಾ, ಫೈವ್ ಮೆಂಬರ್ಸ್ ಫೈವ್ ಮೆಂಬರ್ಸ್.
ಫೈವ್ ಫೋರ್ ಅಲ್ಲ, ಫೈವ್ ಇತ್ತಾ? ಹಾ, ಲೈಟ್ ಅಡ್ಡ ಆಗ್ತಲ್ಲ.
ನೋಡಿ ವೀಕ್ಷಕರೇ, ಇಲ್ಲಿಗ
ಫ್ಯಾನ್ ಅಡ್ಡ
ಹಾ, ಸಣ್ಣ ಐದು ಜನ ಐದು ಜನ.
ಸರ್, ನಾನು ಟೈಮ್ ಹೇಳ್ತೆ ಟೈಮ್ ಹೇಳ್ತೆ.
ಹಾ, ಲೈಟ್ ತೋರುದಿಲ್ಲಲ್ಲ.
ಸುಮ್ಮನೆ ಈಚೆ ಬಾ, ಲೈಟ್ ಅಡ್ಡ. ಫ್ಲಾಶ್ ಲೈಟ್ ಲೈಟ್ ಇಲ್ಲ.
ಮತ್ತೆ ಮತ್ತೆ ಸುಮಂತ ಇದಿಷ್ಟ ಫಸ್ಟ್ ಸೆಕೆಂಡ್, ಇದಿಷ್ಟ ಫಸ್ಟ್ ಸೆಕೆಂಡ್.
ಒಂದು ನಿಮಿಷ. ಹಾ ಹಾ, ಇದಿಷ್ಟು ಫಸ್ಟ್ ಸೆಕೆಂಡ್.
ಅಲ್ಲ, ಇದ್ರಾಗ ಫಸ್ಟ್ ಮಾತ್ರ, ಕಡೆಗೆ ಎಲ್ಲರೂ ಫಸ್ಟ್ ಬಂದಲ್ಲಿ ಯಾರು?
ಯಾ ಹಾ ಹಾ, ಹಾಗೆ ಮಾಡುವ.
ಹಾ, ನೀ ಹೆಂಗ ವಿಡಿಯೋ ಮಾಡ್ತೀಯಲ್ಲ, ಇದನ್ನೊಂದು ಇಲ್ಲಿ
ಇದೆಂತ ಗೊತ್ತಾ, ಈ ಕಾಯಿನ್ ಅನ್ನ ಉಲ್ಟಾ ಹಾಕ್ಬೇಕು. ಯಾರು ಫಸ್ಟ್ ಹಾಕ್ತಾರೆ ಅವ್ರು ಮಾತ್ರ ವಿನ್, ಒಬ್ರಿಗೆ ಮಾತ್ರ ಪ್ರೈಸ್ ಇದ್ರಂಗೆ. ಆ ಸೆಕೆಂಡ್ ಬಂದವರಿಗಿಲ್ಲ. ಅದೇ ಪ್ರೈಸ್ ಸೆಲೆಕ್ಟ್ ಹಾಕು ನೆಕ್ಸ್ಟ್ ರೌಂಡಿಗೆ.
ಯಾರು ಫಸ್ಟ್ ಮಾಡ್ತೀರೋ ಒಬ್ರೇ
ನೀ ಇಲ್ಲ ಅಲ್ಲ, ಒಬ್ರಿಗೆ ಮಾತ್ರ ಇದೆ, ಒಬ್ರಿಗೆ ಮಾತ್ರ.
ಒಬ್ರೇ ಸೆಲೆಕ್ಟ್ ಆತ್ರಿ ಇದಿಷ್ಟಂಗೆ ಐದ್ ಜನದಲ್ಲಿ.
ನಾ ಹೇಳ್ತೆ, ready one two three start ಅನ್ಮೆ ತಡಿತೇನೆ.
ಹಾ, ನೆಕ್ಸ್ಟ್
ಸ್ಟಾರ್ಟ್ ಅಂದ್ಮೇಲೆ ಸುಮಂತ ಹಿಂದ್ ಬಾ, ನೀವು ಹಿಂದ್ ಬಾ, ಒಂಚೂರು ಹಿಂದ್ ಬಾ.
ಇದು ಬೀಳತ್ತಿ
ಬೀಳ್ಸ್ಬೇಡ ಮರ ಮಂಡಿ.
ಫಸ್ಟ್ ರೌಂಡ್ ಅಲ್ಲಿ
ಕೂಗ್ಬೇಡಿ ಮಕ್ಕಳೇ.
ನೆಕ್ಸ್ಟ್ ಯಾರೆಲ್ಲ?
ಇದು ಹಿಡ್ಕೋ.
ನೆಕ್ಸ್ಟ್ ಅಶ್ವಿತಾ ಅಲ್ಲ,
ಪಾಯಿಂಟ್.
ಫಸ್ಟ್
ಹಾ, ಕೋಕಣ್ಲಕ್ಕಲ್ಲ.
ನೀ ಲೈಟ್ ಬ್ಯಾಡ್ದ?
ಸೆಕೆಂಡ್ ರೌಂಡಿಗೆ ಪಾರ್ಟಿಸಿಪೆಂಟ್ಸ್ ಐದು ಜನ, ಐದರಲ್ಲಿ ಒಬ್ಬೊಬ್ಬರನ್ನ ಸೆಲೆಕ್ಟ್ ಆಗ್ತಾರೆ.
ಏ, ಇವಳು ಫಸ್ಟಿಗೆ ಮಾಡ್ಕೊಂಡಿದ್ದ. ಹಾ, correct.
Your game
ಇಲ್ಲ, ನೀ ಆಚೆ ಹೋಗ.
ಏ, ಇದೆಂತದ?
start.
ಅವ್ರ ಹತ್ರ ಹತ್ರ ತಕೋಗ.
ಹಾ ಹಾ ಹಾ, ಕರೆಕ್ಟ್.
ಸೈಡ್ ಹೋಗ,
ಇದು ಆಡುದಿದೆ.
ಏ ಪ್ರಣಮ ಹಿಂದ್ ಬರ್ಕ್ ಮಗ. ಇಲ್ಲ, ಕೊಯ್ದು ಕೊಯ್ದು ಸಿಕ್ಕಿದೆ, ನೀ ಕೊಡಿಲ್ಲ. ಅಲ್ಲ, ಆಡುತ್ತಂದ್ರೆ ಚೂರು ಬಾ, ಹಿಂದ್ ಬಾ.
ಲೈಟ್ ಇಲ್ಲಿ ಕೊಡ ಸುಮಂತ, ಲೈಟ್ ಕೊಡ.
ನಾನು ಹತ್ರ ಎಲ್ಲ ತಕೋಗ.
ಅದೇ ಮಾಡು. ಹಾ
ಹಾ, ready one two three start.
ಎಂತ ಮಾರ ಇದು?
ಹಾ, ಆಯ್ತಾ?
Second round ಅಲ್ಲಿ ಸೆಲೆಕ್ಟ್ ಆದದ್ದು ಸ್ಪಂದನಾಚಾರ್ಯ ರಂಗನಕೆರೆ.
ಆತೆ ಇಲ್ಲ ಮಾರ. ಫಸ್ಟ್ ಇವರೇ ವಿನ್ನರ್ ನೋಡಿ.
ಮೂರ್ ಮೂರ್ ಜನ, ಆರೇ ಜನ ಅಲ್ಲ?
ಹಾ, ನಾನ್ ನಾ ಒಂದಿತ್ತಿದಿ. ಹಾ, ನಾನ್ ಮಾಡ್ತೀವಿ ಒಟ್ಟೆ.
ಹಾ, ಇನ್ನೊಬ್ರು ಯಾರು? ಹಾ, ನೀವಿಬ್ರು ಬನ್ನಿ. ಹಾ,
ಹಾ, ಇವ್ರು ಬನ್ನಿ.
ಪಾರ್ಟಿಸಿಪೆಂಟ್ ಸುಷ್ಮಿತಾ ಆಚಾರ್ಯ, ಸೌಮ್ಯ ಆಚಾರ್ಯ, ಪವಿತ್ರ ಆಚಾರ್ಯ.
ನೋಡಿ ಇಲ್ಲಿ ಇವರು
ಅಲ್ಲ,
ನಾಲ್ಕು ಜನ ಆಯ್ತಂಬ.
ನೀವು ನೀವು ಕಡಿಕೆ ಕಡಿಕೆ ಕಡಿಕ.
ಫೋರ್ ಫೋರ್ ಐಕಂಬ, ಅವ್ರ ಕಡೆಗೆ ಇಬ್ರೆ ಉಳುದಾ?
ಹಾ, ಈಗ ತ್ರೀ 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 ಮಾಡುವ.
ಹಾ, ಅದಕ್ಕೆ ಮೂರ್ ಮೂರ್ ಜನ ಮಾಡುವ, ಕರೆಕ್ಟ್ ಅದು.
ಹಾ, ಓಕೆ, ಫೈನ್ ಫೈನ್.
ಹಾ ಹಾ, ನೀವು ತ್ರೀ ಮೊದಲು
ಹಾ, ಒಟ್ಟೆ
ಸ್ಟಾರ್ಟ್ ಆಗಿದೆ.
ಗೊತ್ತಾಗಲ್ಲ.
ಮಕ್ಕಳು ಎಲ್ಕೇನೆ.
Ready one
ಕೌಂಚಿತ್ತಲ್ಲ ಅಲ್ಲ. ಆ ಸುಸ್ಮಿತ ಕೌಂಚಿಲ್ಲ, ತಡಿ, ಕೌಂಚಿಲ್ಲ ಕೌಂಚಿಲ್ಲ.
ಇಲ್ವಾ?
ಇದು ಇಲ್ಲ,
ಈಗ
ರೆಡಿಯಾ?
ಇಲ್ಲ, ಕಾಂಬ.
Head head head.
Are you ready?
ಒಂದಿತಾ?
Are you ready?
Yes.
Are you ready?
Yes.
S.
Ready, one two three start.
ಇಲ್ಲ, ಒಂಚೂರು ಆರಿ ಪಿರಿ ಆಯ್ತು.
ಯಾರು?
ಯಾರಿಂದ?
ಇವ್ರು ಫಸ್ಟ್.
ಈ ಗೇಮ್ ಅಲ್ಲಿ ಪವಿತ್ರ ಆಚಾರ್ಯ ಅವರು ಸೆಲೆಕ್ಟ್ ಆಗಿದ್ದಾರೆ.
ವಿನ್ ಆಗಿದ್ದಾರೆ. ನೋಡಿ ನಮ್ಮ ಆಂಕರ್ ಅಲ್ಲಿ birthday boy Naveen Acharya.
Next round
ಈಗ ಅತ್ತೆ ಮತ್ತೆ ಹೆಸರೆಂತ ಹಾ
ರೆಡಿ ಒನ್ ತ್ರೀ ಸ್ಟಾರ್ಟ್ ಅನ್ಕೊ ಶುರು ಮಾಡ್ಕ.
ಎಲ್ಲ ಕಾಯಿನ್ ಎಲ್ಲ ಇದು ಕೌಂಚಿತ್ತಲ್ಲ.
ಅಮ್ಮ.
ತ್ರೀ ಸ್ಟಾರ್ಟ್.
ಆಚಾರ್ಯ ಅಂಪಾರ್ ಅವರು ಸೆಲೆಕ್ಟ್ ಆಗಿದ್ದಾರೆ.
ಆಯ್ತಲ್ಲ?
ಈಗ ಪುರುಷರ ವಿಭಾಗದಲ್ಲಿ ಐದು ಜನ ಪಾರ್ಟಿಸಿಪೆಂಟ್ ರೆಡಿ ಆಗ್ಬೇಕಾಗಿ ವಿನಂತಿ.
ಪುರುಷರಲ್ಲಿ ಐದು ಜನ.
ಪುರುಷರ ವಿಭಾಗದಲ್ಲಿ ಐದು ಜನ.
ಈಗ ಇಲ್ಲಿ ಪಿಟ್ಟರ್ ಪ್ರಭಾಕರ್ ಆಚಾರ್ಯ ಅವರು ಹಾಗೆ
ಬರ
ಮಧುಕರ್ ಆಚಾರ್ಯ ಅವರು,
ಹಾ ಮಧುಕರ ಅಂತ
ಇದು ಇಂಜಿನಿಯರ್, ಹಾಗೆ ಇಲ್ಲಿ ಜ್ಯುವೆಲರ್ ಕೆಲಸದವರು ಜಯರಾಮ್ ಆಚಾರ್ಯ ಅವರು, ಹಾಗೆ ಇವರು ಎಂತ
ಹಲೋ,
ಹಾ ಬರ, ಇದೊಂದು ಗ್ಯಾಪ್ ಇತ್ತು
ಸರಿ ಸರಿ ಸತಿಮಾಯಿ ಬಂದ.
ಅಲ್ಲ, ಒಂದು ಗ್ಯಾಪ್ ಇತ್ತ, ಇದೊಂದು ಫಿಲ್
ಹಾ
ಇಲ್ಲ
ಮಾಡಿಬಿಡು.
ಈಗ ಮತ್ತೊಬ್ರು ಸೇರ್ಪಡೆ.
ತಡೀನಿ ತಡೀನಿ.
ಪಾರ್ಟಿಸಿಪೆಂಟ್ಸ್ ಐದು ಜನ.
ಕೂಕೊಂಡ್ಲಕ್ಕಲ್ಲ
ಹಾ
ಹಾ, ಕೂತ್ಕೊಳ್ಳಿ ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ಆಟ ಸ್ಟಾರ್ಟ್ ಆಗಿದೆ.
ರೆಡಿಯಾ? Are you ready?
ಹಾ
Are you ready? Touch ಮಾಡ್ಲಿಕ್ಕಿಲ್ಲ, ಟಚ್ ಮಾಡ್ಲಿಕ್ಕಿಲ್ಲ.
ಅದು ಇದು
ರೆಡಿಯ ಮಾರೆ ಎಂತ
ರೆಡಿ
ಹಾ ತಡಿ ತಡಿ ತಡಿ. ಹಾ ಸ್ಟಾರ್ಟ್.
ರೆಡಿ ಒನ್ ಟೂ.
ತಡಿ ಮರೆ ತಡಿ, ಇವೊಂದು ಉಲ್ಟಾ ಇತ್ತು ಉಲ್ಟಾ ಇತ್ತು ತಡಿ. ಅದು ಎಂತ ಉಲ್ಟಾ? ಅದು ಹಿಂಗಿರ್ಕ ಇದು ಹಿಂಗೆ.
ಅಡ್ಡಿಲ್ಲ, ಅದು ಯಾವ್ದು ಅಡ್ಡಿಲ್ಲ, ಪಲ್ಟಿ
ಇಲ್ಲ
ಎಲ್ಲದು ಹೆಡ್, ಎಲ್ಲದು ಹೆಡ್, ಎಲ್ಲದು ಹೆಡ್.
ಇದು ಹೆಡ್ ಇಲ್ಲ ಕಣ.
ಇದು ಟೈಲ್ ಇತ್ತು, ಇದು ಅಲ್ಲ ಅಲ್ಲ, ಇದು ಎಲ್ಲ, ಇದು ಹೆಡ್ ಹೆಡ್ ಹೆಡ್, ಅದು ಟೈಲ್, ಇದು ಟೈಲ್,
ಹಾ ಅಲ್ಲ ಅಲ್ಲ ಸರಿ ಸರಿ ಅಲ್ಲ.
ಅಡ್ಡಿಲ್ಲ ಮರ ಪಲ್ಟಿ ಹಾಕ್ತಿ ಹೆಂಗಾರು ಮಾಡಿ, ಅಡ್ಡಿಲ್ಲ ಮರ ಪಲ್ಟಿ ಹಾಕ್ತಿ ಹೆಂಗಾರು ಮಾಡಿ, ಅಡ್ಡಿಲ್ಲ ಮರ ಪಲ್ಟಿ ಹಾಕ್ತಿ ಹೆಂಗ.
ಟೈಲ್, ಟೈಲ್.
ಹಾ ಪಲ್ಟಿ ಪಲ್ಟಿ ಹಾಕಿ ಪಲ್ಟಿ. ಯಾರು
ಯಾರು
ವಿನ್ ಆಗಿದ್ದಾರೆ?
ಈ ಈ ಗೇಮ್ ಅಲ್ಲಿ ಸುರೇಂದ್ರ ಆಚಾರ್ಯ ರಗನ್ಕೆ ಅವರು ಸೆಲೆಕ್ಟ್ ಆಗಿದ್ದಾರೆ ಪುರುಷರ ವಿಭಾಗದಲ್ಲಿ.
ಈಗ ಎರಡು ಒಂದೇ ಸತಿ ಫೈನಲ್ ಮಾಡಿಬಿಡಲ್ಲ. ಫೈನಲ್ ಈಗ ಮತ್ತೆ ಮೂರು ರೌಂಡ್ ಅದು ಸುಮಾರು ಜನ ಇದ್ರು.
ಎಷ್ಟು ಜನ ಆಯ್ತು ಈಗ? ಐದು ಜನ ಸರಿ ಇತ್ತು, ಐದು ಜನ.
ಈಗ ಮಕ್ಕಳಿದೊಂದು, ಹೆಂಗಸರದೊಂದು, ಗಂಡಸ್ರದೊಂದು, ಮೂರು ಇದ್ರಂಗ್ ಮಾಡುವ.
ಗಂಡಸರು ಒಬ್ಬರೇ ಅಲ್ಲ, ಒಬ್ಬನೇ ಏನಾಯ್ತಲ್ಲ.
ಯಾರ ಒಂದೇ ಸಲ ಮಾಡುವಲ್ಲ. ಹಾ ಹಾ ಈಗ ಸೆಲೆಕ್ಟ್ ಆಗಿರುವ
ಒಟ್ಟೆ ಮಾಡಿ ಬಿಡಿ ಎಲ್ಲ ಒಟ್ಟೆ.
ಹಾ ಹಾ ಹೋಯ್
ಈಗ ಎರಡಿತ್ತ, ಯಾರು ಸೆಕೆಂಡ್ ಮಾಡ್ತಾರೋ ಅವ್ರಿಗೆ ಸೆಕೆಂಡ್, ಫಸ್ಟ್ ಮಾಡಿದವ್ರಿಗೆ ಫಸ್ಟ್.
ಹಾ ಬನ್ನಿ, ಸೆಲೆಕ್ಟ್ ಆದವರೆಲ್ಲ ಬನ್ನಿ.
ಹಾ ಇದಂಗೆ ಫಸ್ಟ್ ಇದ್ದರಿಗೆ ಫಸ್ಟ್, ಸೆಕೆಂಡ್ ಬಂದರಿಗೆ ಸೆಕೆಂಡ್.
ಸೆಲೆಕ್ಟ್ ಆದವ್ರು ಯಾರಲ್ಲ?
ಸೆಲೆಕ್ಟ್ ಆದವ್ರು ಯಾರ? ಸೆಲೆಕ್ಟ್ ಹಾ ಹಾ
ಎಲ್ಲ ಒಟ್ಟಿಗೆ
ಸ್ವಪ್ನ ಆಚಾರ್ಯ ರಗಿನ್ಕೇರಿ ಹಾಗೆ
ಎಲ್ಲ ಕೌಂಚ್ ಕೌಂಚ್.
ಇನ್ನೊಂದು ಯಾರು?
ನಂಗೆ ಆತಿಲ್ಲ ಮಗ.
ಇನ್ನೊಂದು ಯಾರ?
ನೀ ಇಲ್ಲ
ಏನಂತ ಅತ್ತೆ ಒಬ್ರು.
ನೀ ಹೇಳ.
ಹಾ, ಚಿಕ್ಕಿಗೆ ಒಂದ್ ಕೊಡಿ.
ಹಾ,
ಹಾ,
ರೆಡಿಯಾ?
ಸುಮನ್ ದೂರ ಇರ, ಸುಮನ್ ದೂರ ಇರ, ದೂರ ಇರ.
ಐದು ಜನ ಕರೆಕ್ಟ್ ಇದ್ರಾ? ಇದ್ರಂಗ ಎಲ್ ಕೇಳಿ
ಇದೆಂತ ಇದು ಕೌಂಚ
ಟಚ್ ಮಾಡಬೇಡ,
ಇದ್ರಂಗ
ಕಣ್ಕಲ್ಲ.
ಟಚ್ ಮಾಡಬೇಡ ಕೈ.
ಈಗ ಫೈನಲ್ ಮ್ಯಾಚ್ ಇದ್ರಲ್ಲಿ ಯಾರು ವಿನ್ ಆಗ್ತಾರೆ ಅವರು ವಿನ್.
ಕೇಳಿ
ಈಗ ಎಷ್ಟು ಫಸ್ಟ್ ಪ್ರೈಸ್ ಸೆಕೆಂಡ್ ಪ್ರೈಸಾ?
ತಡಿ
ಇದ್ರಾಗ ಕೇಳಿ, ನಾ ಹೇಳದ್ ಕೇಳಿ ಹೇಳದ್ ಕೇಳಿ ಹೇಳದ್ ಕೇಳಿ.
ಹಾ,
ಇದ್ರಂಗೆ ಪ್ರೈಸ್ ಇಪ್ಪತ್ತು ಫಸ್ಟ್ ಮತ್ತೆ ಸೆಕೆಂಡ್ ಬಂದರಿಗೆ. ಗೇಮ್ ಹೆಸರು ಗೇಮ್ ಹೆಸರು ಕಾಯಿನ್ ವಿತ್ ಬ ತಡಿ ಮಾರ.
ಅದ್ ಯಾರ ಇರ್ತಾರೆ ಅವರಿಗೆ ಫಸ್ಟ್ ಮತ್ತೆ
ಗೇಮ್ ಹೆಸರು ಕಾಯಿನ್ ವಿತ್ ಬಡ್ಸ್. ರೆಡಿ?
ಇಷ್ಟೊತ್ತಿಗೆ ಒಂದ್ ಟ್ರೋಲ್ ಹಾಕ.
ತಡಿ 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 ತಡಿನಿ. Ready one two three start ಅನ್ಕು start ಮಾಡ್ಕ ಕೇಳಿ.
ತಾಕ್ಸ್ಬೇಡ, ಕೈ ಕೈ ತಾಕ್ಸ್ಬೇಡ,
ಹಾ, ಅಲ್ಲ ಒಂಚೂರು ಹಿಂದೆ ಒಂಚೂರು ಹಿಂದೆ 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 ಹಿಂದೆ.
ಆತಿಲ್ಲ ಮಗ, ನಂಗ ಆತಿಲ್ಲ.
ರೆಡಿ
ನೋಡಿ ಯಾರು ವಿನ್ ಆಗ್ತಾರೆ ಗೊತ್ತಿಲ್ಲ ಈಗ.
ready one two
ಎಲ್ಲ ಮಂಡಿ ಹಿಡಿ ಹಾಕೊಂಡಿರಪ್ಪ.
ತಾಕ್ಸ್ಬೇಡ ಕೈ. ಇಲ್ಲ ಹೇಳ.
two three start.
ನಮ್ ಪಾಪ ಹಾಗೆ ನಗಿನ್ಕೇರಿ
Rubber band with small sticks. ಇದು ಆಡೋದು ಹೆಂಗಂದ್ರೆ, ಒಂದ್ ನಿಮಿಷ, ಹಂಗ್ ಮಾಡಕ್ ಪೂರದಾಗಿಲ್ಲ.
ಸೋನ್ದು ಬ್ಯಾಟ್ರಿ ಕೆಳಗೆ
ಮೂರು ನಾಲ್ಕು
ಕೆಳಗೆ ಕೆಳಗೆ ಹಿಂಗ್ ಮಾಡಿರಿ. ಹ್ಮ್
ಆರು ಏಳು ಎಂಟು ಒಂಬತ್ತು ಹತ್ತು ಆರು ಒಂದು ಏಳು ಏಳು ಏಳು.
ಹಾ,
ಈ ಲಾಗ್ ನೋಡ್ತಿದ್ದವರೆಲ್ಲ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಏಳು ಜಂಪರ್ ಬಾಲ್.